ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ Soumya.
First of all congratulations ನಿಮ್ಗೆ.
Thank you, thank you, thank you so much.
ಹೆಣ್ಣಿನ ಲೈಫ್ ಅಮ್ಮ ಆದಾಗ್ಲೇ ಪರಿಪೂರ್ಣ ಆಗುತ್ತಂತೆ. ಇವಾಗ ಅಮ್ಮ ಆಗ್ತಾ ಇದ್ದೀರಾ, ಎಷ್ಟು ಖುಷಿಯಾಗಿದ್ದೀರಾ ಮೇಡಮ್?
ತುಂಬಾ ಸಂತೋಷ ಇದೆ. ನನಗ್ ಸಂತೋಷ ಇರೋದು ನನ್ ನನ್ ಸಂತೋಷ ಇದೆ ಒಂದು. ಇನ್ನು ನನ್ ಸಂತೋಷ ಹೆಚ್ಚಾಗಿದೆ ಯಾವಾಗಪ್ಪ ಅಂತ ಹೇಳಿದ್ರೆ, ನನ್ನ ತಂದೆ ಎಲ್ಲರೂ ತುಂಬಾ ಅದ್ರಲ್ಲಿ ಇನ್ವಾಲ್ವ್ ಆಗಿ ಅದನ್ನೆಲ್ಲ ಅವರು ಅದನ್ನ ಆ ಸಂತೋಷದಲ್ಲಿ ಜೊತೆಯಾಗಿ ಭಾಗಿಯಾಗಿದಾರಲ್ಲ, ಅದು it makes more.
ಅವಳಿ ಮಕ್ಳನ್ನ ಮಕ್ಳೇ ಬೇಕು ಅಂತ ಅನ್ಸಿದ್ಯಾಕ್ ನಿಮ್ಗೆ?
ಇಲ್ಲ, ಅನ್ಸೋದಲ್ಲ ಇದು.
ಹಾ
ಇದು ಏನಾಗುತ್ತೆ, I V F ಅಲ್ಲಿ ಏನಾಗುತ್ತೆ ಅಂದ್ರೆ, ನನ್ನ ವಿಷಯದಲ್ಲಿ ನಂದು ಎಂಬ್ರಿಯೋನ ಹೊರಗಡೆ ಡೆವಲಪ್ ಮಾಡಿರುವಂತದ್ದು.
ಹ್ಮ್ ಓಕೆ.
ಅದರಲ್ಲಿ ಆರ್ ಎಂಬ್ಲಿ ಎಂಬ್ರಿಯೋ ಡೆವಲಪ್ ಆಗಿತ್ತು, ನಾಲ್ಕು ಫೇಲ್ ಆಗಿದೆ ಎಂಬ್ರಿಯೋ.
ಓಕೆ ಹಾ ಹಾ ಹಾ
ಅಂದ್ರೆ ನಾಲ್ಕರಲ್ಲಿ ಕ್ರೋಮೋಸೋಮ್ ಸರಿಯಾಗಿ ಬೆಳವಣಿಗೆ ಇರ್ಲಿಲ್ಲ, ಕ್ರೋಮೋಸೋಮ್ ಎಲ್ಲ ಬೆಳವಣಿಗೆಗಳಿರ್ಲಿಲ್ಲ.
ಓಕೆ.
ಅಲ್ಲಿ ಎರಡೇ ಒಳ್ಳೆ ಎಂಬ್ರಿಯೋ, ಅಂದ್ರೆ ಆರೋಗ್ಯಕರವಾದಂತಹ ಭ್ರೂಣ ಇದ್ದಿದ್ದು ಎರಡು. ಆಗೇನ್ ಮಾಡ್ಬಿಡ್ತಾರಂದ್ರೆ, ಅವರಿಗೆ ಡಾಕ್ಟರ್ಸ್ಗೆ ಸುಮಾರು ಸತಿ ಖಚಿತವಾಗಿ ಆಗೇ ಆಗುತ್ತೆ ಒಂದನ್ನೇ ಹಾಕ್ತಾ ಇಂಪ್ಲಾಂಟ್ ಮಾಡಿದಾಗ ಅನ್ನೋದು ಇರಲ್ಲ ಅವ್ರಿಗೆ, ಒಂದೊಂದ್ಸತಿ ಭಯ ಇರತ್ತೆ.
ಹ್ಮ್
ಒಂದು. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಅಕಸ್ಮಾತ್ ಒಂದ್ ಇಂಪ್ಲಾಂಟ್ ಮಾಡಿ ಮತ್ ನಾವ್ ಅದನ್ನ ಇನ್ನೊಂದ್ ಭ್ರೂಣವನ್ನು ಉಪಯೋಗಿಸದೆ ಇದ್ದಾಗ ಅವ್ರು ಅದನ್ನ ಡೆಸ್ಟ್ರಾಯ್ ಮಾಡ್ಬೇಕು. ಅದಕ್ಕೆ ಸುಮಾರಷ್ಟು ಅವರು legality they have to go through that. ಈಗ ಒಂದು ಭ್ರೂಣನ ಅಷ್ಟು ಜೀವಂತವಾಗಿಡಕ್ಕೆ ಸುಮಾರು ಕಷ್ಟಪಟ್ಟಿರ್ತೀವಿ ನಾವು ತಿಂಗಳನ್ಗಟ್ಲೆ. ಅದನ್ನ ನಾವು ಡೆಸ್ಟ್ರಾಯ್ ಮಾಡ್ಬೇಕು ಅನ್ನುವಾಗ ಯಾರಿಗೂ ಮನ್ಸಾಗಲ್ಲ ಅಲ್ಲ ಒಂದು ಜೀವಕ್ಕೆ. ಅದು ಒಂದಿರತ್ತೆ. ಆಗೇನ್ ಮಾಡ್ತೀವಿ ಅಂತ ಹೇಳಿದ್ರೆ, let's go for two ಅಂತ. ಅದು ಒಂದೊಂದ್ಸತಿ ಇನ್ಸೆಮಿನೇಟ್ ಮಾಡಿದ ನಂತರವೂ ಸಹ, ಗರ್ಭದಲ್ಲಿ ಹಾಕಿದ ನಂತರವೂ ಸಹ ಎರಡು ಜೀವಂತವಾಗಿ ಉಳಿಯುತ್ತೆ ಅನ್ನೋದು ಹೇಳಕ್ಕಾಗಲ್ಲಂತೆ.
ಓಕೆ.
ಎರಡು ಜೀವಂತವಾಗಿ ಉಳಿದು ಮತ್ತೆ ನೀವು ಗರ್ಭಧಾರಣೆ ಆಗುತ್ತೆ ಅನ್ನೋದು ಅದರಲ್ಲಿ ಏನ್ ಖಚಿತವಾಗಿ ಶುರುವಲ್ಲೇ ಹೇಳಕ್ಕಾಗಲ್ಲ. ಹಾಗಾಗಿ they try with both most of time.
Okay.
ನೀವು ಯಾರು ನೋಡಿ I V F ಆದವರಿಗೆ ಇದು ಅವಳಿ ಮಕ್ಕಳೇ ಆಗಿರುತ್ತೆ.
ಮೇಡಮ್, ಎಲ್ರಿಗೂ ನಿಮ್ ವಿಚಾರದಲ್ಲಿರುವಂತ ಒಂದು ಕ್ಯೂರಿಯಾಸಿಟಿ ಕ್ವೆಶನ್, ನೀವ್ ಯಾಕೆ ಮದ್ವೆ ಮಾಡ್ಕೊಳ್ಳಿಲ್ಲ ಅನ್ನೋದು.
ನನ್ನ ಹಂಬಲ ತುಂಬಾ ಜಾಸ್ತಿ ಇತ್ತು.
ಹ್ಮ್
ಆಮೇಲೆ ಯಾವುದೇ ಸಂಬಂಧಗಳನ್ನ ನಾನು ಬಯಸಿದ್ರು ಸಹ then I understood ಅವರನ್ನ ಇಷ್ಟಪಟ್ಟು ಬಯಸೋಕ್ಕಿಂತ ಹೆಚ್ಚಾಗಿ ಇದೇ ಕಾರಣಕ್ಕಾಗಿ ಬಯಸಿದ್ದು ಅಂತ ಅನಿಸ್ತಾ ಇತ್ತು. ಅದಕ್ಕೆ ಅವ್ರ ಮೈಂಡ್ ಸೆಟ್ ಇರ್ಬೇಕಲ್ಲ.
ಹೌದು.
ಯಾಕಂದ್ರೆ ಈಗ ನನ್ನನ್ನು ಇಷ್ಟಪಡೋರು ಏನಾಗುತ್ತೆ, ನನ್ನ ನೋಡಿರೋದೇ ಅವ್ರು ಹೊರಗಡೆ ಓಡಾಡ್ಕೊಂಡಿದೀನಿ, ಕೆಲಸ ಮಾಡ್ತಿದೀನಿ, ಅದನ್ನೆಲ್ಲ ನೋಡಿರ್ತಾರೆ, ಆ ಕ್ವಾಲಿಟೀಸ್.
ಹೌದು.
Those are the qualities what is liked by a man in me.
Hmm
And suddenly ನಾನು ಅದಕ್ಕೆ ತದ್ವಿರುದ್ಧವಾದ ಇನ್ನೇನೋ ಹೇಳ್ತೀವಿ ಅಂತ ಹೇಳಿ ಅದಕ್ಕೆ ಅವ್ರು ತಯಾರಾಗಿರ್ಬೇಕಲ್ಲ ಮಾನಸಿಕವಾಗಿ.
Correct madam.
ಈ ತರದೆಲ್ಲ ಸಾಕಷ್ಟು ಡಿಫ್ರೆನ್ಸ್ ಒಪಿನಿಯನ್ಸ್ ಹಿಂಗೆಲ್ಲ ಆಯ್ತು.
ಹ್ಮ್
ಅಲ್ಲಿ ನನ್ಗೆ ಅನ್ಸಕ್ ಶುರು ಆಯ್ತು ಒಂಥರ, ಇನ್ನೇನೋ ನಾನ್ ಪಡಿಲಿಕ್ಕೆ ನಾನೇನೋ ಹುಡುಕೊಂಡು ನನ್ನನ್ನ ನಾನು ಕಳ್ಕೊಳ್ಳೋ ತರದಲ್ಲಿ ಏನೋ ಬಂದಿದೆ ಅಂತ ನನ್ಗೆ ಅನ್ಸಕ್ ಶುರು ಆಯ್ತು. ಅದು ಒಂದ್ ಕಡೆ I was too confused for while. ಇದು ನನಗೆ ಎಲ್ಲದಕ್ಕೂ ಮೀರಿದ್ದಿದ್ದು ಒಂದು.
ಹ್ಮ್
ಆಮೇಲೆ ಒಂದು ತಂದೆ ಸ್ಥಾನದಲ್ಲಿ ಒಬ್ಬ ಮನುಷ್ಯ ನಿಲ್ತಾನಂದ್ರೆ ನನ್ಗೂ ಒಂದಷ್ಟು ಇರುತ್ತಲ್ಲ, ಅವ್ನು ಯಾವ ಜವಾಬ್ದಾರಿಯುತವಾಗಿರ್ಬೇಕು, ಅವ್ನು ಹೇಗಿರ್ಬೇಕು ಅನ್ನೋ ಒಂದು ಇದಿರತ್ತೆ, ಆ, ನಿರೀಕ್ಷೆಗಳಿರುತ್ತೆ.
ಓಕೆ.
ಆ ನಿರೀಕ್ಷೆಗಳಿಗೆ, not that I'm demanding you know but there is a way that a man has to stand for his own responsibilities ಅಂತ. ಅದು ಒಂದೊಂದ್ಸತಿ ಅನ್ನಿಸ್ತು, ಇದು ನನ್ನ ಹಂಬಲ, ಅದನ್ನ ಇನ್ನೊಬ್ರು ತಲೆ ಮೇಲೆ ಹಾಕಿ ಅವ್ರಿಗೆ burden, because they not they are not prepared for it.
Hmm hmm okay.
ನನಗನ್ಸೋದು ಹಾಗಾಗಿ ಸುಮಾರು ಮದ್ವೆಗಳು ಇವತ್ತು ಫೇಲ್ಯೂರ್ ಆಗ್ತಾ ಇರೋದಿಲ್ಲ, ಹೆಣ್ಣು ಪ್ರಿಪೇರ್ ಆಗಿಲ್ಲ ಅದಕ್ಕೆ, ಇಲ್ಲ ಗಂಡು ಪ್ರಿಪೇರ್ ಆಗಿಲ್ಲ.
ಹೌದು. ಹೌದು.
ಸಾಮಾನ್ಯವಾಗಿ ಅವಾಗ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರ್ಲಿಕ್ಕೆ ಸಾಧ್ಯ ಇದೆ. ಆಗ ಆಮೇಲೆ ನನ್ ಜವಾಬ್ದಾರಿ ಅಲ್ಲ, ನಿನ್ ಜವಾಬ್ದಾರಿ ಅಲ್ಲ ಅಂತ ಅದೇ ಮಾತಾಗೋದಲ್ವಾ ಈಗೆಲ್ಲದಕ್ಕೂ.
ಹ್ಮ್.
ಮತ್ತೆ ಮದುವೆ ಅನ್ನೋದು ಬರೀ ಸಂಬಂಧ, ಬರೀ ದೈಹಿಕವಾದ ಸಂಬಂಧ ಅಲ್ಲ, ಮಾನಸಿಕವಾದ ಸಂಬಂಧ, ಬರೀ ನಾನು ಒಬ್ಳು ಜೊತೆ ಅಲ್ಲ.
ಹೌದು.
ಈಗ ನನ್ನ ತಂದೆಗೆ he is turned eighty, ಇದನ್ನೆಲ್ಲ ನೋಡ್ಕೊಳ್ಳೋದಿರುತ್ತಲ್ಲ. ಆಮೇಲೆ ಅವರು ವಯಸ್ಸಾಗ್ತಾ ಆಗ್ತಾ ತಂದೆ ತಾಯಿ ತುಂಬಾ ಸೂಕ್ಷ್ಮ ಆಗ್ಬಿಟ್ಟಿರ್ತಾರೆ, ಸೂಕ್ಷ್ಮ ಜೀವಿಗಳಾಗ್ಬಿಡ್ತಾರೆ.
ಹೌದು.
ಅದೆಲ್ಲ ನೋಡುವಾಗ ಈ ತರ ತುಂಬಾ ಸಾಕಷ್ಟು ವಿಷಯಗಳು, it goes on ಏನೋ.
ಹ್ಮ್.
But then it was important that I wanted to be with my parent always. ಯಾಕಂದ್ರೆ ನಾನ್ ದೊಡ್ಡವಳು ನಮ್ಮ ಮನೇಲಿ, ನನ್ನ ತಮ್ಮಂಗೂ ಮದ್ವೆ ಆಗಿದೆ, ತಂಗಿಗೆ ಮದ್ವೆ ಆಗಿದೆ.
ನೈಸ್.
ಈಗ ದೊಡ್ಡವಳಾದ್ಮೇಲೆ, ಹಿರಿಯ ಮಗಳಾದ್ಮೇಲೆ ನನ್ನ ಕರ್ತವ್ಯ ಅಲ್ಲ ಅದು.
ಓಕೆ. ಹೌದು.
And they have been with me always.
Madam, ಇದು I V F ಮಾಡಿಸುವಾಗ ಫ್ಯಾಮಿಲಿಯವರೆಲ್ಲ ಏನ್ ಹೇಳಿದ್ರು ಮೇಡಮ್? ಅವರೆಲ್ಲರೂ ಏನ್ ಸಜೆಸ್ಟ್ ಮಾಡಿದ್ರು ನಿಮ್ಗೆ?
ನಾನು ಹೇಳೇ ಇರ್ಲಿಲ್ಲ ಯಾರಿಗೂ.
<laughs> ಹೌದಾ? ಇವಾಗ ಏನಂತಾರೆ?
ನಾನು ಇನ್ಸೆಮಿನೇಟ್ ಮಾಡಿದ ದಿನ ಬಂದು ನನ್ನ ತಂದೆ ಹೇಳಿದ್ ನಾನು.
Okay. hmm.
That was on December twenty first.
Okay, ಏನಂದ್ರ ಅವಾಗ ಅಪ್ಪ?
ಒಳ್ಳೇದಾಯ್ತು, ನನಗೆ ಖುಷಿ ಇದೆ. ನೀವು ಹೇಳ್ದಂಗೆ ಒಂದು ತಾಯ್ತನ ಹೆಣ್ಣಿಗೆ ಪರಿಪೂರ್ಣತೆಯನ್ನು ಕೊಡುತ್ತೆ.
ಕರೆಕ್ಟ್.
ತೊಂದರೆ ಇಲ್ಲ, ನೀನ್ ಮಾಡಿದ್ ನಿನ್ ನಿರ್ಧಾರ ನಿನಗೆ ಸರಿ ಇದೆ ಅಂದ್ರೆ ಆಯ್ತು ಅಂತ ಹೇಳಿದ್ರು.
ಓಕೆ ಮೇಡಮ್, ಇವಾಗ ಮಕ್ಕಳು ಆದ್ಮೇಲೆ ಮಕ್ಕಳನ್ನ ಈ ಸೊಸೈಟಿನಲ್ಲಿ ಅವರು ಸೊಸೈಟಿನ ಎದುರಿಸೋದಿಕ್ಕೆ ನೀವು ಹೆಂಗೆ ಬೆಳೆಸ್ಬೇಕು ಅಂತ ಅನ್ಕೊಂಡಿದ್ದೀರಿ?
ಹ್ಮ್. ನಾನ್ ನೋಡಿ ತಾಯಿಯಾಗಿ ನನ್ನ ಮನೇಲಿ ಹೇಗ್ ನಾವ್ ಬೆಳ್ಸಕ್ಕಾಗುತ್ತೋ ಹಾಗೆ ಬೆಳೆಸ್ಬೋದಷ್ಟೇ. ನಾಲ್ಕ್ ಜನ ನಾಲ್ಕ್ ತರ ಬೇರೆ ತರ ವರ್ತಿಸ್ತಾ ಇರ್ತಾರೆ ಹೊರಗಡೆನವರು.
ಹೌದು. ಹ್ಮ್.
ಮತ್ತೆ ಮಕ್ಳು ಇವಾಗ ಒಂದು ಏಳೆಂಟು ವರ್ಷ ಆದ್ಮೇಲೆ ಅದೇನ್ ನನ್ ಕಂಟ್ರೋಲ್ ಇರಲ್ಲ. ಅಲ್ಲೆಲ್ಲೋ ಸ್ಕೂಲಲ್ಲಿ ಮಾತಾಡ್ತಿರ್ತವೆ, ಎಲ್ಲೋ ಆಟ ಆಡಕ್ ಹೋಗ್, they not in my control.
hmm. Hmm hmm.
ನಾನ್ ಏನ್ ಹೇಗ್ ಬೆಳೆಸ್ಬಹುದಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಶಕ್ತಿ ತುಂಬಬಹುದಷ್ಟೇ ಮಾನಸಿಕವಾಗಿ.
ಹ್ಮ್.
ನೀನ್ ದುರ್ಬಲನಾಗೋ ಅವಶ್ಯಕತೆ ಇಲ್ಲ, ನಾನು ಇದೀನಿ ಅಂತ ಒಂದು ಭರವಸೆ ನಾನು ಇಡ್ತಾ ಹೋದ್ರೆ ಖಂಡಿತವಾಗ್ಲೂ I think they will more confident.
ಓಕೆ. ಈಗ ಆ, ಪಾಪು ಆದ್ಮೇಲೂ ಕೂಡ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತೀರಾ ಮೇಡಮ್? ವರ್ಕ್ ಮಾಡ್ತೀರಾ?
ಅಯ್ಯೋ, ನಾನ್ ಕಲಾವಿದೆಯಾಗಿ ನನ್ ಕೊನೆ ಉಸಿರು ತನಕನೂ ಅದೇ ರೀ ನಂದು. That is my identity, I can't live without it.
Yes madam. <laughs>
ನನ್ನನ್ನ ನಾನು ಗುರುತಿಸ್ಕೊಳ್ತಾ ಇರೋದು ನಾನು ಒಂದ್ ಸ್ವಲ್ಪ ಅಂಶ, ಪ್ಲಸ್ ಹೊರಗಡೆಯವ್ರು ನನ್ನನ್ನು ಗುರುತಿಸ್ತಾ ಇರೋದು ಅಲ್ಲಿಂದ ತಾನೆ.
ಹ್ಮ್. ಹ್ಮ್.
ನಾನು ಯಾಕೆ ಅದನ್ನ ಬಿಟ್ಟು ಬೇರೆ ಐಡೆಂಟಿಟಿಯಾಗಿ ನಾನು ಇದ್ ಮಾಡ್ಬೇಕು? ಇವತ್ತೊಬ್ರು ಪೊಲೀಸ್, ಮಹಿಳಾ ಪೊಲೀಸ್ ಅಧಿಕಾರಿಗಳು ಎಷ್ಟು ಜನ ಇದಾರೆ, ಅವ್ರಿಗೆ ಮಕ್ಳು ಎಷ್ಟು ಜನ ಇದಾರೆ, ಎಲ್ಲರಿಗೂ ಮಕ್ಳಿದ್ದಾರೆ.
ಹೌದು ಹೌದು ಹೌದು.
ಅಂತ ಅವ್ರ ಕರ್ತವ್ಯ ಅವ್ರು ನಿಭಾಯಿಸ್ತಾ ಇಲ್ವಾ? ಕೆಲಸ ಮಾಡ್ತಾ ಅವರು?
ಹ್ಮ್.
ಆರ್ಮಿಯಲ್ಲಿ ಇರೋರಿಗೆಲ್ಲ ಮಕ್ಳಿಲ್ವಾ ಹಾಗಾದ್ರೆ ಹೆಂಗಸರಿಗೆ?
ಹೌದು.
ಆಫೀಸರ್ಸ್, ನೇವಿ ಆಫೀಸರ್ಸ್ಗೆಲ್ಲ ಎಲ್ಲರಿಗೂ ಇದಾರಲ್ವಾ. I think ಅದ್ ಯಾಕೆ ಅಂತ ಗೊತ್ತಿಲ್ಲ. ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಇದ್ದೇ ನೋಡ್ಕೊಂಡ್ರೇನೆ ಮಕ್ಳ ಏನೋ ಗೊತ್ತಿಲ್ಲ ನನ್ಗೆ, I don't know.
ಹ್ಮ್.
ನನಗೆ ಸದ್ಯಕ್ಕಂತೂ ಏನ್ ಅಷ್ಟೊಂದ್ ಹೆಕ್ಟಿಕ್ ಶೆಡ್ಯೂಲ್ ಅಂತೂ ಏನಿಲ್ಲ.
ಓಕೆ.
ಏನೋ ತುಂಬಾ ಅಷ್ಟೊಂದ್ ಹೆಕ್ಟಿಕ್ ಇದೆ, ನಂಗ್ ಮನೇಲೇ ಇರ್ಬೇಕು ಒಂದ್ ಸ್ವಲ್ಪ ದಿನ ಅಂದ್ರೆ ಬೇರೆ ತರ. ನಾನ್ ಮಾಡ್ತಿರೋದೇ ತುಂಬಾ ಚೂಸಿ ಆಗಿರುವಂತ ಕ್ಯಾರೆಕ್ಟರ್ಸ್, ಬರೋದೇ ಸುಮ್ ತುಂಬಾ ಕಮ್ಮಿ ಸ್ಕ್ರಿಪ್ಟ್ ಬರುತ್ತೆ ನನಗೆ ಯಾವಾಗ್ಲೂ.
ಹ್ಮ್ ಹ್ಮ್ ಹ್ಮ್.
I continue to do. ಇಲ್ಲಿದ್ರು I want to be producing, I want to be part of it always.
ಈಗ ಪಾಪು ಹೇಗಿದೆಯಂತೆ, ಏನಂದ್ರು ಡಾಕ್ಟರ್?
ಅದೆಲ್ಲ ಚೆನ್ನಾಗಿದೆ. ನಂಗೆ ಸ್ವಲ್ಪ ಅಂದ್ರೆ ಅದು ಕೆಳಗಡೆಗೆ ಜಾಸ್ತಿ ಇಳ್ಕೊಂಡ್ ಬರ್ತಾ ಇದೆ, ಹೆವಿ ಆಗ್ತದೆ, ಅದಕ್ಕೆ ಓಡಾಡ್ಬೇಡಿ ಅಂತ ಹೇಳಿದ್ದಾರೆ ಒಂಚೂರು.
ಓಕೆ. ಓಕೆ ಓಕೆ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಮ್ಯಾಮ್?
ನಂದು ಅಕ್ಟೋಬರ್ ಹತ್ತು.
ಅಕ್ಟೋಬರ್ ಹತ್ತು. ಓಕೆ. ಸೀಮಂತ ಕಾರ್ಯಕ್ರಮದ ಫೋಟೋಸ್ ಎಲ್ಲ ನೋಡಿದೆ, ತುಂಬಾ ಚೆನ್ನಾಗಿತ್ತು.
Thank you.
ಯಾ, <laughs> ಹೇಗನ್ನಿಸ್ತು ಮೇಡಮ್ ಅವತ್ತಿನ ದಿನ, ಹೇಗಿತ್ತು ಪ್ರೋಗ್ರಾಮ್ಸ್ ಎಲ್ಲ?
It was too emotional for me, extremely emotional. ಒಂದೇನ ನಾವು ಮಾಡಬಾರ್ದು ಅಂತ ಡಾಕ್ಟರ್ ಹೇಳಿದ್ರು, ಬೇಡ ನಿಮ್ಗೆ ಆಗಲ್ಲ ಇನ್ನು, you have to be on complete rest ಅಂತ.
ಓಕೆ.
ಹಂಗಾಗಿ ನಾನು ಯಾರು ನಮ್ಮ ಸಿನಿಮಾದವ್ರು ಯಾರನ್ನೂ ಕರ್ದಿಲ್ಲ. ನಾನು ಕೊನೆಯಲ್ಲಿ ನನ್ನ ತಂಗಿ ಹೇಳಿ, ಇಲ್ಲ ಇಲ್ಲ ಹಾಗೆ ಮಾಡ್ಬೇಡ, ಪದೇ ಪದೇ ನಿಂಗೆ ಈ ಅವಕಾಶ ಬರಲ್ಲ ಜೀವನದಲ್ಲಿ, ಹಂಗಾಗಿ ಒಂದ್ ಒಂದ್ ಸ್ವಲ್ಪ ಸಂಬಂಧಿಕರನ್ನಾದ್ರೂ ಕರೆದು ಒಂದ್ ಇದನ್ ಮಾಡೋಣ ಫಂಕ್ಷನ್ ಒಂದು ಅಂತ ಹೇಳಿದ್ಲು.
ಹ್ಮ್. ಹ್ಮ್.
ಖುಷಿ ಆಗಿದ್ದೇನಂದ್ರೆ ಹೇಗ್ ನನ್ ತಂದೆ ಕಸಿನ್ಸು, ನನ್ ತಾಯಿ ಕಸಿನ್ಸು ಅವರೆಲ್ಲರೂ ಬಂದಿದ್ರು.
ಓಕೆ.
ಆ ಎಲ್ಲರೂ ಮನಸ್ಫೂರ್ತಿಯಿಂದ ವಿಶ್ ಮಾಡಿ.
ಹ್ಮ್ ಹ್ಮ್.